ಎಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನ ತಿಳಿಯೋಣ. ವಚನವು ಇಂತಿದೆ: ಹುಟ್ಟೆಂದು ಲೋಕದಲ್ಲಿ ಹುಟ್ಟಿಸಿ ಇಳಿಯ ಬಿಟ್ಟಡೆ ನಿಮ್ಮ ನಗುವರಯ್ಯ, ಶಿವಬಟ್ಟೆಯಲೆನ್ನ ನಿರಿಸಯ್ಯ ಹರನೆ, ಹೊಲಬುಗೆಟ್ಟೆನು ಬಟ್ಟೆಯ ತೋರಯ್ಯ, ಹುಯ್ಯಲಿಟ್ಟೆನು ಗಣಂಗಳು ಕೇಳಿರಯ್ಯ, ಕೂಡಲ ಸಂಗಮ ದೇವಯ್ಯನೆನ್ನ ಕಾಡಿಹನಯ್ಯ. ದಾರಿ ಕಾಣದೆ ಪರಿತಪಿಸುತ್ತಿರುವಂತಹ ಜೀವಿಯ ಹಂಬಲ ಈ ವಚನದಲ್ಲಿದೆ. ಸ್ವಾಮಿ ಭೃತ್ಯ ಸಂಬಂಧದ ಭಕ್ತಿಯ ಹಿನ್ನೆಲೆಯಲ್ಲಿ ಶಿವನನ್ನ ಆತ್ಮೀಯತೆಯಿಂದ ಆಕ್ಷೇಪಿಸುವ ಧ್ವನಿಯನ್ನು ನಾವಿಲ್ಲಿ ಗುರುತಿಸಬಹುದು. ಈ ಲೋಕದಲ್ಲಿ ನನ್ನನ್ನು ಹುಟ್ಟಿಸಿ ಲೌಕಿಕ ಪ್ರಲೋಭನೆಗಳಿಗೆ ನಾನು ಒಳಗಾಗಿ ಜಾರುವಂತೆ ಮಾಡಿ ನಡುದಾರಿಯಲ್ಲಿ ಕೈಬಿಟ್ಟು ಅನಾಥನನ್ನಾಗಿ ಮಾಡಿದರೆ ನೀನು ಅಪಹಾಸ್ಯಕ್ಕೆ ಗುರಿಯಾಗುತ್ತೀಯೇ. ನಿನ್ನನ್ನು ನೋಡಿ ನಗುತ್ತಾರೆ. ಅನಾಥ ರಕ್ಷಕನೆಂಬ ನಿನ್ನ ಬಿರುದನ್ನ ಉಳಿಸಿಕೊಳ್ಳುವುದಕ್ಕಾದರೂ ನೀನು ನನ್ನನ್ನ ಶಿವಪಥದಲ್ಲಿ ನಿಯೋಜಿಸು. ಸಾಧನೆಯ ಮಾರ್ಗದಿಂದ ನಾನು ಚ್ಯುತನಾಗಿ ದಾರಿ ತಪ್ಪಿದ್ದೇನೆ. ನೀನೇ ನನ್ನನ್ನ ಕೈ ಹಿಡಿದು ಮೇಲೆತ್ತಿ ಸರಿಯಾದ ದಾರಿಯನ್ನ ತೋರಿಸು ಎಂದು ಆರ್ತಭಾವದಿಂದ ಪ್ರಾರ್ಥಿಸಿದ ಬಸವಣ್ಣನವರು ಅಸಹಾಯಕರಾಗಿ ಶಿವನ ಮೇಲೆ ಗಣಗಳಿಗೆ ದೂರು ಕೊಡುತ್ತಾರೆ. ಹುಯ್ಯಲಿಟ್ಟೆನು ಗಣಂಗಳು ಕೇಳಿರಯ್ಯ, ಕೂಡಲ ಸಂಗಮ ದೇವನೆನ್ನ ಕಾಡಿಹನಯ್ಯ ಎಂಬ ಮಾತಿನಲ್ಲಿ ಶಿವ ತನ್ನನ್ನು ಉತ್ಕರಿಸದೆ ಅವಜ್ಞೈದ ಅತೃಪ್ತಿಯನ್ನ ಶಿವನ ಪರಿವಾರ ದೇವತೆಗಳಾದ ಗಣಗಳವರೆಗೂ ಕೂಡ ಕೊಂಡೊಯ್ಯುವ ಶಿವಲೋಕ ಕಲ್ಪನೆಯ ಆತ್ಮೀಯತೆ ಅಥವಾ ಗಣಗಳು ಎಂಬುದನ್ನು ಅನುಭಾವಿಗಳಾದ ಶರಣರು ಎಂಬ ಅರ್ಥದಲ್ಲಿ ತೆಗೆದುಕೊಳ್ಳಬಹುದು. ಸಾಧನೆಯಲ್ಲಿ ಶರಣ ಸಂಘಕ್ಕೆ ಬಹಳ ಮಹತ್ವವನ್ನು ಕೊಟ್ಟಿರುವ ಬಸವಣ್ಣನವರು ಅವರ ಮುಂದೆ ತಮ್ಮ ಈ ನೋವನ್ನ ತೋಡಿಕೊಳ್ಳುತ್ತಿರುವುದು ಅರ್ಥವತ್ತಾಗಿದೆ. ಹುಟ್ಟೆಂದು ಲೋಕದಲ್ಲಿ ಹುಟ್ಟಿಸಿ ಇಳಿಯ ಬಿಟ್ಟಡೆ ನಿಮ್ಮ ನಗುವರಯ್ಯ, ಶಿವ ಬಟ್ಟೆಯಲೆನ್ನ ನಿರಿಸಯ್ಯ ಹರನೆ, ಹೊಲಬುಗೆಟ್ಟೆನು ಬಟ್ಟೆಯ ತೋರಯ್ಯ, ಹುಯ್ಯಲಿಟ್ಟೆನು ಗಣಂಗಳು ಕೇಳಿರಯ್ಯ, ಕೂಡಲ ಸಂಗಮ ದೇವಯ್ಯ ನಿನ್ನ ಕಾಡಿಹನಯ್ಯ, ಕೂಡಲ ಸಂಗಮ ದೇವಯ್ಯ ಎನ್ನ ಕಾಡಿಹನಯ್ಯ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.